ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರೆಲ್ಲರೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸರ್ಕಾರದ ಕಡೆಯಿಂದ. ಸೊ ಈಗಾಗಲೇ ಸಾಕಷ್ಟು ದಿನಗಳಿಂದ ಕೂಡ ಕಾಯ್ತಾ ಇದ್ದೀವಿ ನಾವು, gruhalakshmi 22ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂಥೇಳಿ. ಸೊ ನಮಗೆ ಗೌರಿ ಗಣೇಶ ಹಬ್ಬದಿಂದನೇ ನಮಗೆ gruhalakshmi 22ನೇ ಕಂತಿನ ಹಣ ಜಮೆ ಆಗಬೇಕಾಗಿತ್ತು. ಸೊ ಕಾರಣಾಂತರಗಳಿಂದ ಆಗಿಲ್ಲ. ಸೊ ಅದೆಲ್ಲರೂ ಕೂಡ ಗೊತ್ತು. ಅದಾದ ಬಳಿಕ ಕೂಡ ಸಾಕಷ್ಟು ಅಪ್ಡೇಟ್ಗಳನ್ನ ಕೊಡ್ತಾ ಬಂದರು, gruhalakshmi 22ನೇ ಕಂತಿನ ಹಣ ಆವಾಗ ಬಿಡುಗಡೆ ಮಾಡ್ತೀವಿ, ಇವಾಗ ಬಿಡುಗಡೆ ಮಾಡ್ತೀವಿ ಅಂಥೇಳಿ. ಸೊ ಅದಾದ ಬಳಿಕ ಕೂಡ ಇನ್ನೊಂದು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದರು. ಅದನ್ನು ಕೂಡ ನಾನು ಕಳೆದ ಬಾರಿ ಅದನ್ನು ಎಲ್ಲ gruhalakshmi ವೀಡಿಯೋದಲ್ಲೂ ಕೂಡ ತಿಳಿಸಿದ್ದೆ. ಇನ್ನೊಂದು ವಾರದ ಒಳಗಡೆ ನಾನು ನಿಮಗೆ gruhalakshmi ಹಣ ಏನು 22ನೇ ಕಂತಿನ ಹಣ ಜಮೆ ಆಗಬೇಕಲ್ಲ, ಆ ಒಂದು ಹಣವನ್ನು ನಾನು ಇನ್ನೊಂದು ವಾರದಲ್ಲಿ ಬಿಡುಗಡೆ ಮಾಡ್ತೀನಿ. ಒಂದು ವೇಳೆ ನನಗೆ ಬಿಡುಗಡೆ ಮಾಡೋದಕ್ಕಾಗಿಲ್ಲ ಅಂತಂದರೆ ನಾನು ದಸರಾ ಹಬ್ಬಕ್ಕೆ 22 ಮತ್ತು 23ನೇ ಕಂತಿನ ಹಣವನ್ನು ಒಟ್ಟಿಗೆ ಸೇರಿಸಿ ಹಾಕ್ತೀವಿ ಅಂತಲೂ ಕೂಡ ಹೇಳಿದರು. ಸೊ ಅದಾದ ಬಳಿಕ ಕೂಡ ಇನ್ಯಾವುದೇ ರೀತಿಯ ಒಂದು ಅಪ್ಡೇಟ್ಗಳನ್ನ ಕೊಟ್ಟಿಲ್ಲ. ಬಟ್ ಈಗ ರೀಸೆಂಟಾಗಿ ಬಂದಿರುವಂಥ ಅಪ್ಡೇಟ್ ಅಂದರೆ ಈ ಒಂದು ಅಪ್ಡೇಟ್ನ ಕೇಳಿದ್ರೆ ಎಲ್ಲ ಒಂದು ಗೃಹಲಕ್ಷ್ಮಿಯರಿಗೆ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ 22ನೇ ಕಂತಿನ ಹಣದ ಕುರಿತು ಅಂತಲೇ ಹೇಳ್ಬೋದು. ಸೊ ಇದರ ಜೊತೆ ಬಂದುಬಿಟ್ಟು ಸಾಕಷ್ಟು ಗೃಹಲಕ್ಷ್ಮಿಯರಿಗೆ ಇನ್ನು ಮುಂದೆ 22ನೇ ಕಂತಿನ ಹಣ ಕೂಡ ಬರೋದಿಲ್ಲ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಯಾರಿಗೆ gruhalakshmi 22ನೇ ಕಂತಿನ ಹಣ ಬರೋದಿಲ್ಲ, ಜೊತೆಗೆ ಅದರ ಒಂದು ಲೀಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆಯೂ ಕೂಡ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಬಂದ್ಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಈ ಒಂದು ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದ್ಬಿಟ್ಟು gruhalakshmi ಹಣ ಇಂಥವರಿಗೆ ಬರ್ತಾ ಇಲ್ಲ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ಕೇಳಿದ್ರೆ ಸಾಕಷ್ಟು ಜನಕ್ಕೆ ತುಂಬ ಬೇಸರವನ್ನು ಕೂಡ ಉಂಟು ಮಾಡುತ್ತೆ. ಏನಕ್ಕಪ್ಪ ಅಂತ ಈ ಥರ ಹೇಳ್ತಾ ಇದ್ದಾರೆ ಸಡನ್ನಾಗಿ ಈ ಥರ ಅಂತಂದರೆ, ನಿಮ್ಮೆಲ್ಲರೂ ಕೂಡ ಗೊತ್ತು, ಈಗ ಬಂದ್ಬಿಟ್ಟು ಸರ್ಕಾರದ ಕಡೆಯಿಂದ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆ. ಸೊ ಸಾಕಷ್ಟು ಜನ BAPL card ಇದ್ದರೂ ಕೂಡ ಅಂಥವ್ರು ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು BPL ಕಾರ್ಡ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಈ BPL card ಇರೋದ್ರಿಂದ ಸರ್ಕಾರದ ಸೌಲಭ್ಯಗಳೇನೆಲ್ಲ ಇರುತ್ತೆ ಎಲ್ಲ ಒಂದು ಸೌಲಭ್ಯಗಳು ಕೂಡ ಸಿಗ್ತಾ ಇರುತ್ತೆ. ಸೊ ಹಾಗಾಗ್ಬಿಟ್ಟು ಸರ್ಕಾರದವರು ಕೂಡ ಇದ್ರ ಬಗ್ಗೆ ಒಂದು ಕ್ರಮವನ್ನು ತಗೋಬೇಕು ಅಂತ ಹೇಳಿ BPL card ಏನೆಲ್ಲ ಇರ್ತಾರೆ ಅಂಥವರೆಲ್ಲ ರೇಷನ್ ಕಾರ್ಡ್ಗಳೆಲ್ಲದನ್ನು ಕೂಡ ಡಿಲೀಟ್ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿಗೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ಬಂದುಬಿಟ್ಟು ಈ ಒಂದು ರೇಷನ್ ಕಾರ್ಡ್ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ ನಿಮಗೆ gruhalakshmi ಹಣ ಕೂಡ ಬರೋದಿಲ್ಲ ಅಂಥೇಳಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಸರ್ಕಾರದ ಕಡೆಯಿಂದ. ಸೊ ನಿಮ್ಮಲ್ಲಿ ಯಾರಾದರೂ APL card ಇದ್ದಂಥವ್ರು ಏನಾದರೂ ಸುಳ್ಳು ಡಾಕ್ಯುಮೆಂಟ್ಗಳನ್ನ ಕೊಟ್ಬಿಟ್ಟು BPL ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ರೆ ಅಂಥವ್ರಿಗೆ gruhalakshmi ಹಣ 22ನೇ ಕಂತಿನ ಹಣ ಆಗಿರ್ಬೋದು, ಮುಂಬರುವಂಥ ಎಲ್ಲ ಕಂತಿನ ಹಣ 23, 24, 25, ಸೊ ಮುಂಬರುವಂಥ ಎಲ್ಲ ಕಂತಿನ ಹಣಗಳನ್ನು ಕೂಡ ಯಾವುದು ಕೂಡ ಏನು BPL card cancel ಆಗಿರುತ್ತಲ್ಲ ಅಂಥವ್ರಿಗೆ ಸಿಗೋದಿಲ್ಲ ಅಂತ ಇಲ್ಲಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಈಗ ಆಲ್ರೆಡಿ.
ಸೊ ನಿಮ್ಮಲ್ಲಿ ಯಾರಾದರೂ ಇತ್ತು ಅಂದರೆ ಅಂಥವ್ರಿಗೆ gruhalakshmi ಹಣ ಬರೋದಿಲ್ಲ. ಸೊ ಎಲ್ರಿಗೂ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ gruhalakshmi 23ನೇ ಕಂತು ಸಾರಿ 22ನೇ ಕಂತಿನ ಹಣ ಯಾರಿಗೆ ಬರೋದಿಲ್ಲ ಅಂತೇಳಿ. ಸೊ ಏನೋ gruhalakshmi 22ನೇ ಕಂತಿನ ಹಣ ಬಿಡುಗಡೆ ಆಗೋದ್ರ ಬಗ್ಗೆ ಮಾತಾಡೋದಾದರೆ, ಸೊ ಈಗಾಗಲೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಇನ್ನೊಂದು ವಾರದ ಒಳಗಡೆ ನಾವು gruhalakshmi 22ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಆದಷ್ಟು ಬೇಗ. ಒಂದು ವೇಳೆ ಬಿಡುಗಡೆ ಮಾಡೋದಕ್ಕಾಗಿಲ್ಲ ಅಂತಂದರೆ ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಸೊ ಏನು ದಸರಾ ಹಬ್ಬ ಬರುತ್ತಲ್ಲ, ಸೊ ಆ ಒಂದು ಟೈಮಲ್ಲಿ ನಿಮಗೆ 22, 23ನೇ ಕಂತಿನ ಹಣವನ್ನು ಸೇರಿಸಿ ಒಟ್ಟಿಗೆ ಹಾಕ್ತೀವಿ, ಅಂದರೆ 4,000 ರೂಪಾಯಿ ಹಣವನ್ನು ಒಟ್ಟಿಗೆ ಹಾಕ್ತೀವಿ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ, ತಿಳಿಸಿದ್ರು ಮುಂಚೆ ಬಂದುಬಿಟ್ಟು. ಸೊ ಇದನ್ನು ಕೂಡ ನಾನು ಒಂದು ವೀಡಿಯೋ ಮುಖಾಂತರ ತಿಳಿಸಿದ್ದೆ, ನಿಮ್ಮ ಒಂದು ಅಭಿಪ್ರಾಯಗಳನ್ನೇನು ಅಂತ ಹೇಳಿ ಅಂತೇಳಿ. ಸೊ ಸಾಕಷ್ಟು ಜನ ಕೂಡ ಕಮೆಂಟಲ್ಲಿ ತಿಳಿಸಿದ್ರೆ, ಇಲ್ಲ ನಮಗೆ ಈ ಒಂದು ವಾರದ ಒಳಗಡೆ ಬಂದರೆ ತುಂಬ ಉಪಕಾರ ಆಗುತ್ತೆ ಅಂತ ಕೂಡ ತಿಳಿಸಿದ್ರಿ. ಇನ್ನು ಬೆಳವಣಿಗೆ ಜನಗಳು ಏನು ಮಾಡ್ತಾಯಿದ್ರು ಅಂದರೆ, ಅವರು ಇಲ್ಲ ದಸರಾ ಹಬ್ಬಕ್ಕೆ ಕೊಟ್ಟರೆ ಒಟ್ಟಿಗೆ ಕೊಟ್ಟರೆ ತುಂಬ ಒಳ್ಳೆಯದಾಗತ್ತೆ, ಹಬ್ಬಕ್ಕೆ ಕೂಡ ಒಂದು ಏನೋ ಒಂದು ಗಿಫ್ಟ್ ಕೊಟ್ಟಿರೋ ಥರ ಆಗತ್ತೆ ಅಂತ ಹೇಳಿ ಕೂಡ ಹೇಳಿದರು. ಸೊ ಇದ್ರ ಬಗ್ಗೆ ಕೂಡ ಸರ್ಕಾರದವ್ರು ಏನು ಕ್ರಮವನ್ನು ತೊಗೊಂಡಿದ್ದಾರಪ್ಪ ಅಂತಂದರೆ, ಇನ್ನೊಂದು ವಾರದ ಒಳಗಡೆ ನಾವು ಏನು gruhalakshmi ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಅದು ಖಂಡಿತವಾಗ್ಲೂ ಕೂಡ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಈಗಾಗಲೇ gruhalakshmi 22ನೇ ಕಂತಿನ ಹಣದ ಬಿಲ್ಲಿಂಗ್ ಪ್ರಾಸೆಸ್ ಎಲ್ಲ ಕೂಡ ಕಂಪ್ಲೀಟ್ ಆಗಿ ಬಂದಿದೆ. ಸೊ ಇನ್ನೇನು ಬಿಡುಗಡೆ ಮಾಡೋದಷ್ಟೇ ಬಾಕಿ ಇದೆ, DBT ಮುಖಾಂತರ ಬಿಡುಗಡೆ ಮಾಡೋದಷ್ಟೇ ಬಾಕಿ ಇದೆ ಅಂತ ಇಲ್ಲಿ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ನಾವೆಲ್ಲ ಕಾದು ನೋಡಬೇಕಾಗಿದೆ, ಯಾಕಂದರೆ ಪ್ರತಿ ಸರಿ ಕೂಡ ಅವರು ಈ ಥರ ಒಂದು ಮಾತುಗಳನ್ನ ಹೇಳ್ತಾನೆ ಬರ್ತಾ ಇದ್ದಾರೆ, ಒಂದು ಹೇಳಿಕೆಗಳನ್ನ ಹೇಳ್ತಾನೆ ಬರ್ತಾ ಇದ್ದಾರೆ. ಬಟ್ ಯಾವುದೇ ರೀತಿಯ ಒಂದು ಆ ಒಂದು ಮಾತಿನ ಪ್ರಕಾರ ಯಾರೂ ಕೂಡ ನಡ್ಕೊಂಡಿಲ್ಲ. ಬಟ್ ಈಗಲೂ ಕೂಡ ಹೇಳ್ತಾ ಇದ್ದಾರೆ, ಎಲ್ಲ ಬಿಲ್ಲಿಂಗ್ ಪ್ರಾಸೆಸ್ ಆಗಿದೆ, ಜಸ್ಟ್ DBT ಮುಖಾಂತರ ಬಿಡುಗಡೆ ಆಗಬೇಕಾಗಿದೆ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವು ಕೂಡ ಎಲ್ಲ ಕಾದು ನೋಡಬೇಕಾಗಿದೆ, ಯಾಕಂದರೆ ಪ್ರತಿ ಸರಿ ಕೂಡ ಹೇಳ್ತಾ ಇರ್ತಾರೆ, ಆ ಒಂದು ಮಾತಿನ ಪ್ರಕಾರ ಅವ್ರು ನಡ್ಕೊಳ್ತಾ ಇಲ್ಲ. ಸೊ ಈಗಲೂ ಕೂಡ ಹೇಳ್ತಾ ಇದ್ದಾರೆ, ನಾವೆಲ್ಲ ಕಾದು ನೋಡಬೇಕು, ಏನು ಖಂಡಿತವಾಗ್ಲೂ ಕೂಡ ನಮಗೆ ಇನ್ನೊಂದು ವಾರದ ಒಳಗಡೆ ಹಣ ಬರುತ್ತಾ ಇಲ್ವಾ ಅಂತ ಹೇಳಿ. ಸೊ ಬಂದಿಲ್ಲ ಅಂದರೆ ಅವ್ರು ಮುಂಚೆನೇ ಒಂದು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ, ಬಂದಿಲ್ಲ ಅಂದರೆ ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ, ಖಂಡಿತವಾಗ್ಲೂ ಕೂಡ ನಿಮಗೆ ದಸರಾ ಹಬ್ಬಕ್ಕೆ 2 ತಿಂಗಳ ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.